ನಮಸ್ಕಾರ ಮಾಲಕರು, ಸ್ವಲ್ಪ ಸಬ್ರಿ ಹೇಳ. ಇತ್ತಾಯ್ತು ಬಾಬು, ಸ್ವಲ್ಪ ನೋಡಿ ಕೇಳಲ್ಲ.
ಮಲ್ಲೆ.
ಹಾಂ, ಬೇಡ. ಏನು ಬಿತ್ತಕತ್ತೀರಿ?
ಶೇಂಗಾ ರೀ.
ಶೇಂಗಾ. ನಿಮ್ಮ ಹೆಸ್ರು ಹೇಳ್ರಿ.
ಹೆಸರು ಮಾರುತಿ.
ಮಾರುತಿ. ತಾಲೂಕು ಯಾವ್ದು ಬರ್ತದೆ?
ನಿಂಗ್ಸೂರು ರೀ.
ಜಿಲ್ಲಾ ರೀ?
ರಾಯಚೂರು ರೀ.
ಜಿಲ್ಲೆ ರಾಯಚೂರು ಬರ್ತದೆ. ಎತ್ತಂದು ಎಷ್ಟು ದಿನ ಆತ್ರಿ?
ಈಗ ಒಂದು 2 ವರ್ಷ ಆತ್ರಿ.
2 ವರ್ಷ ಆತ್ರಿ. ಇವಕ್ಕೆ ಕಾಳು ಏನು ಇಡ್ತೀರಿ?
ಹತ್ತಿ ಕಾಳು ಇಡ್ತೀವಿ.
ಸ್ವಲ್ಪ ಎತ್ತು ತೋರ್ಸಪ್ಪ, ಸ್ವಲ್ಪ ಎತ್ತು ಚೆನ್ನಾಗಿ ತೋರ್ಸಿ. ಎತ್ತು ನಿಮ್ಮ ಚೆನ್ನಾಗದಲ್ರಿ, ಅದಕ್ಕೆ ವೀಡಿಯೋ ಮಾಡಕ್ಕಂತಂದು ಬಂದ್ವಿ.
ಹಾಂ, ಪಾಡ್ದು ಬಿಡ್ರಿ.
ಈಗ ಏನು ಬಿತ್ತಾಕತ್ತೀರಿ ಈಗ?
ಶೇಂಗಾ ಬರ್ತಾರೆ.
ಹಾಂ, ಬಾ ಮಾವ, ಸ್ವಲ್ಪ ಮುಂದೆ ಬಾ, ಸೌಂಡ್ ಸರಿ ಕೇಳಲ್ಲ. ಶೇಂಗಾ ಒಂದಿನ ಕಂದಾದ ಎಷ್ಟು ಬಿಡ್ತೀರಿ ಗೆಳೆಯರು?
ಹ್ಞೂ, ಒಂದು 5-6 ಎಕರೆ ಹೊಡ್ತೀರಿ.
5-6 ಎಕರೆ ಹೊಡ್ತೀರಿ.
ಹಾಂ,
ಇವು ನಿಮ್ಮ ಹತ್ರ ಎಷ್ಟು ಎಷ್ಟು ವರ್ಷದಿಂದ ಅದಾವ್ರಿ ಎತ್ತ?
ನಾವು 4 ವರ್ಷ ಆಯ್ತು. ಹಾಂ,
ಇವಾಗ ಸದ್ಯಕ್ಕೆ ಏನೇನು ಅದಾವ್ರಿ ಬೆಳೆ ಹೊಲ್ದಾಗ?
ಹತ್ತಿ, ತೊಗರಿ ಇವ ತಕ್ಕಂದಿವ್ರಿ.
ಹ್ಞೂ,
ಈಗ ಶೇಂಗಾ ಐತಿ.
ಎಷ್ಟು ಎಷ್ಟು ಬಿಡ್ತೀರಿ ವರ್ಷಕ್ಕೆ ನೀವು ಶೇಂಗಾ?
4-5 ಕ್ವಿಂಟಲ್ ಬರ್ತಾರೆ.
4-5 ಕ್ವಿಂಟಲ್ ಅಲ್ಲ?
ಹ್ಞೂ, ಹಾಂ ಹಾಂ
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಆಯ್ತು.
ಬಾ.
ಹಾಂ,
ಈಗ ಅಂದಾಜ ಇವಾಗ ಈಗ ತತ್ತಿಗೆ ಒಂದ್ ವರ್ಷಕ್ಕೆ ಬೇಕು ಮಾಡ್ರಿ ಎಷ್ಟು ತನಕ ತೆಗಿತೀರಿ?
ಹ್ಞೂ.
ಯಾರ 100 ಸುಲ್ತಾನ ಹತ್ರ.
ಹ್ಞೂ,
ಹ್ಞೂ,
ಎಷ್ಟು 5 ಕ್ವಿಂಟಲ್ ಬಿತ್ತೀರಿ?
ಇದೇ 4-5 ಕ್ವಿಂಟಲ್ ಬರ್ತಾರೆ.
ಹ್ಞೂ, ಕಮ್ಮಿ ರೀ. ಈ ಸೈಡ್ ಎಲ್ಲ ಬರೀ 2 ಕ್ವಿಂಟಲ್, ಹಬ್ಬಬ್ಬ ಅಂದ್ರೆ 3 ಕ್ವಿಂಟಲ್ ಬಿತ್ತಾರೆ ಅಂತಿದ್ರೆ.
ಇಲ್ಲ ನಾವು
5 ಕ್ವಿಂಟಲ್ ಅಂದ್ರೆ ಇಲ್ಲಿ ನಿಮ್ದು ಆಯಾಸ ಅನ್ಸುತ್ತೆ.
ಏ ಬಿತ್ತು ಮತ್ತೆ ಏನೋ ನೀರು ಸಣ್ಣ ರೀ.
ನೀರು ಚಲೋ ಅದಾವ.
ಆಡ್ರಾಗ ಐತಿ.
ಏಸ್ ಅದಾವ ರೀ ಬೋರ್?
ಒಂದು 2 ಅದಾವ್ರಿ.
2 ಅದಾವ. ಈಗ ಮೊನ್ನೆ ಎಳ್ಳು ಬಂತಂದ್ರೆ ಅದು ಎಷ್ಟು?
ಏಳು ಒಂದು 3 ಲಕ್ಷ ರೂಪಾಯಿ ಐತ್ರಿ.
3 ಲಕ್ಷ ರೂಪಾಯಿ ಅಂತ. 3 ಲಕ್ಷ ಅಂದ್ರೆ ಎಷ್ಟು ಕ್ವಿಂಟಲ್ ಆಗಿರುತ್ತೆ?
ಒಂದು 22 ಐತ್ರಿ.
ಹ್ಞೂ, ಅಂದ್ರೆ ಮತ್ತೆ 2 ಲಕ್ಷ ಮತ್ತೆ ತೊಗರಿ.
ತೊಗರಿ ಐತ್ರಿ. ಹತ್ತಿ, ತೊಗರಿ.
12 ಎಕರೆ ತೊಗರಿ ಹಾಕಿದ.
ಹ್ಞೂ, ಅಂದ್ರೆ ಇಷ್ಟು ಹೊಲ್ದಾಗ ನೀವು ಬದ್ಲಿ ಕಡೆ ಎಲ್ಲಿ ಹೋಗಲ್ಲ?
ಏ ಇಲ್ರಿ, ಎಲ್ಲಿಗೆ ಹೋಗಲ್ಲ.
ಏ ಬದ್ಲಿ ಎಲ್ಲಿ ಬೇರೆ ಕಡೆ ಕೂಲಿ ಕೆಲಸಕ್ಕೆ ಹೋಗಲ್ಲ, ಒಟ್ಟ ಹೊಲ್ದಾಗ ಮಾಡೋದು.
ಯಾರು ಬೆಂಗಳೂರು ಹಿಂಗ
ಏ ಹೋಗಲ್ರಿ ನಾವು.
ಏ ಹೋಗಲ್ಲ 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 ಹೋಗಲ್ಲ.
ಬೆಂಗಳೂರು ಕಡೆ ಎಲ್ಲ ಹೋಗಲ್ಲ, ಏನಿದ್ರೆ ಇಲ್ಲೇ ಹೊಲ್ದಾಗ.
ಇಲ್ಲೇ ಹೊಲ್ದಾಗ 100 ಕುರಿ ಎಮ್ಮಿ ಎತ್ತು ನೋಡ್ಕೊಂತ ಹೊಲ ನೋಡ್ಕೊಂತ ಹೋಗ್ಬಿಡೋದು.
ಹ್ಞೂ, ಈಗ ಎಲ್ಲ ಬಿಟ್ಟು ಬೆಂಗಳೂರು ನೀವು ಮೂವರು ಅಣ್ಣ ತಮ್ಮ ಒಬ್ರು ಹೋಗಲ್ಲ?
ಏ ಬೆಂಗಳೂರಿಗೆ ಒಟ್ಟ ಹೋಗಿಲ್ಲ.
ಇಲ್ರಿ, ಇಲ್ಲ.
ಏ ಎಲ್ಲಿಗೆ ಹೋಗಲ್ಲ, ಇದೇ ನಮ್ಮ ಹೊಲ ನಮ್ಮ ಕುರಿ ಅಂತ ನೋಡ್ಕೊಂತ ಹೋಗ್ಬಿಡೋದು.
ಸಣ್ಣರಿರಲ್ಲ ಸಿದ್ಧ ಮಾಡಿರಿ ನೀವು.
ಹಾಂ, ಇದನ್ನ.
ವರ್ಷಕ್ಕೆ ಎಂತಲ್ಲ ಅಂದ್ರೆ ಒಂದ್ 8 ಲಕ್ಷ ಬೆಳಿತೀವಿ ನೋಡು.
ಹಾಂ,
ಹೊಲ್ದಾಗ ಆರಾಮ್ ಮೋಸ ಹೊಲ ಹಿಡಿದ್ವಿ, ಹೊರ ಹೊಲ ಬಂತು, ತೋಟ ಬಂತು, ಎಲ್ಲ ಬಂತು.
8-10 ಲಕ್ಷ ಬೆಳಿತೀರಲ್ರಿ. ಈಗ ಏನ್ರ ಭೂಮಿ ಪಂಪ್ ತಗೊಂಡ್ರಿ, ಮನೆ ಕಟ್ಸಿರಿ?
ತಗೊಂಡ್ವಿ ಬಂದು ತಗೊಂಡ್ವಿ.
ಹಾಂ, ಭೂಮಿ ಕಟ್ಸಿರಿ, ಮನೆ ಭೂಮಿ
ಮಾತಾಡಿ ಬೇಸ್.
2 ಮನೆ ಕಟ್ಟಿಸಿವಿ ಈಗ.
2 ಮನೆ ಕಟ್ಸಿರಿ.
ಮೂವರು ಇದೀವಿ.
ಹಾಂ,
2 ಮನೆ ಕಟ್ಟಿಸಿ ಮತ್ತೆ ಒಂದು ಮನೆ ಕಟ್ಟಕೈತಿ.
ನಮ್ಮ ತಾತನರ ಕಾಲದ ರೈತರಂತ.
ಹಾಂ
ಫಸ್ಟಿಂದ ಇದೆ.
ಆಯ್ತಾ.
ಹಾಂ, ಇದೆ ಇದೆ ಯಾಕೆ ಇದೆ.
ಮತ್ತೆ ಜಮೀನನ್ನು ತಗೊಂಡಿವಿ.
ಹ್ಞೂ, ಸಾಲಿಗೆ ಏನ್ರ ಓದಿರಿ?
ನೀವು ಮಾತಾಡಿ.
ಏ ಸಾಲಿ ಓದಿಲ್ಲ ಬಿಡ್ರಿ ನಾವು.
ಸಾಲಿಗೆ ನಾ ಹೋಗಿಲ್ಲ, ನಾವಿಬ್ರು ಇದೀವಿ.
ನಿಮ್ಮ ತಮ್ಮನವ್ರು ಓದಿರಿ ಇಬ್ಬರು?
ಹಾಂ, ಓದ್ಯಾರ.
ನಾವು
ನೀವು ಒಟ್ಟ ಚಿಕ್ಕರಲ್ಲಿಂದ ಇದೇ ಕೆಲಸ.
ಏ ಬರೀ ಒಕ್ಕಲ್ತನ ಮಾಡೀವ್ರಿ ನಾವು.
ನಮ್ಗೆ ಏನೋ ಬಿತ್ತಕ್ ಬರಲ್ಲ, ಇದ ಬಿತ್ತದ ಈಗ
ಇವು ಏನ ಇವು ಬಂಡಿ ಹೇಳ್ತೇವೆ ಅಂತ ಕೇಳಿದ್ರಿ ಎತ್ತು
ಏ ರೇಸ್ ಬಿಡಿ ಒಯ್ದ್ರಿ.
ಹೋಯ್ತು.
ರೇಸ್ ಬಂಡಿ. ಯಾವ ಊರಿಗೆ ಹೋಗಿದ್ರಿ?
ನಾಗಲಾಪುರಕ್ಕೆ ಒಯ್ದ್ರಿ.
ಅದು ತಾಲೂಕು ಜಿಲ್ಲೆ ರಾಯಚೂರ್ದಾಗ ಬರ್ತದೆ, ನಾಗಲಾಪುರ.
ಹಾಂ ಹಾಂ ಹಾಂ
ಹ್ಞೂ, ಇವು ಗೋಮತ್ ತಗೊಂಡ್ ಹೋದ್ರಿ?
ಹಾಂ, ಬೆಳ್ಳಿ ತಗೊಂಬಂದಿರಿ.
ಬೆಳ್ಳಿ ತಗೊಂಬಂದಿರಿ.
ಹಾಂ
ಹ್ಞೂ, ಅದು ಬಂಡಿ ಅಂದ್ರೆ ಯಾವ ಥರ ಹಿಂಗೆ ಫಾಸ್ಟ್ ಓಡ್ತಲ್ಲ?
ಓಡ್ತಿರ್ತಾವ, ಒಟ್ಟ ಗಾಳಿ ತಿರುಗಲ್ಲ, ಒಟ್ಟ ಅಡ್ಡ ನಾಗಾಕಿರ.
ಹಾಂ, ಫಾಸ್ಟ್ ರೀ.
ಥರ
ಅದಕ್ಕೆ ಹೆಸರು ಏನಂತಾರೆ?
ಕಟ್ಟಿಗೆ ಬಂಡಿ.
ತಿರ್ಗಲ್ ಬಂಡಿ.
ತಿರ್ಗಲ್ ಬಂಡಿ ಅಂತಾರೆ.
ತಿರ್ಗಲ್ ಬಂಡಿ.
ಹಾಂ,
ಅಂದ್ರೆ ಒಟ್ಟ ಗಾಲಿ ಬಂದಾಗತ್ತ ಹಂಗ ಹೇಳ್ಕೊಂಡ್ ಹೋಗ್ಬೇಕು,
ಹಾಂ, ಹಂಗೆ ಅಂತ್ರಿಲೆ ಅಂತ್ರಿಲೆ ಹಾಕೊಂಡ್ ಅಂತ್ರಿಲೆ
ಹಂಗ ನೆಲ ಕರಿತ್ ನೋಡ್ರಿ, ತೆರ್ಕಂತ
ನೆಲ ಚರ್ಕಂತ ಹಂಗ ಹೋಗ್ಬೇಕು.
ದರ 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 ದರ
ಹೋಗ್ಬೇಕು.
ತರ್ಕೊಂತ ಹೋಗ್ಬೇಕು.
ಎಳ್ಕೊಂಡು ಹೋಗ್ಬೇಕು. ಸೆಕೆಂಡ್ ನಿಮಿಷ ಇಟ್ಟಿರ್ತಾರ, ಅಷ್ಟೊಳಗೆ ಹೋಗ್ಬೇಕು.
ಅಂದ್ರ ಅಂತ ಮಾಮೂಲಿ ಎತ್ತೆಲ್ಲ ನಡೆಯಲ್ರಿ ಅವಕ್ಕ.
ಏ ನಡೆಯಲ್ಲ ನಡೆಯಲ್ಲ, ಗಡಿ ಹೇಳ್ತಾ ಹೋಗ್ಬೇಕು.
ಏ ನಡೆಯಲ್ಲ, ಗಟ್ಟುಳ ತಾಗ್ಬೇಕು.
ಎತ್ತು ಮಾತ್ರ ಚೆನ್ನಾಗದ ಬಿಡ್ರಿ. ಇವಕ್ಕೆ ಏನೇನ್ ಕಾಳು ಏನೇನ್ ಕೊಡ್ತಂದ್ರಿ?
ಹತ್ತಿ ಕಾಳು, ಸಜ್ಜಿ,
ಹತ್ತಿ ಕಾಳ, ಚಜ್ಜಿರಿ, ಮೆಕ್ಕೆಜೋಳ ಇಂಥವು.
ಶೇಂಗಾದ ಹೊಟ್ಟು,
ಈಗ ಬ್ಯಾಸ್ಗೆಗೂ ಏಕ ಕೊಡ್ತೀರಿ?
ಹಾಂ, ಯಾಕೆ ಇರ್ತಾರ?
ಏಕ ಫಿಕ್ಸ್ ಒಟ್ಟು ತಪ್ಸಲ್ಲ.
ಇಡೋದ ಫಿಕ್ಸ್.
ಹಾಂ,
ಗಳೆ ಉದ್ರೆ ಬಿಟ್ರೆ ಏಕ ಫಿಕ್ಸ್ ಏಕ.
ಎತ್ತ
ಅವಾಗ 1.20 ಬಿದ್ದು ಇದು 1.80 ಕೊಡ್ತದೆ ಅಲ್ಲಿ.
1.20. ಹಾಂ,
ಎರಡು ಕಲ್ತು ಒಟ್ಟ ಒಂದು.
ಇವಾಗ ಕೇಳ್ತಾರ
ಹಾಂ, ಕೇಳ್ಯಾರ.
ಕೇರ್ ಕೊಟ್ಟಿಲ್ಲ ಅವು.
ಎಷ್ಟು ತನಕ ಕೇಳ?
ಒಂದ ಕೇರ್ 1 ಲಕ್ಷ.
1 ಲಕ್ಷ ಕೇಳ್ಯಾರ.
ಒಂದು ಲಕ್ಷಕ್ಕೆ ಯಾರು ಒಂದು.
ಒಂದು ಮನೆ ಸ್ವಲ್ಪ ರೇಸ್ ಬಂಡಿ ಇದು ಅದಕ್ಕೆ.
ಯಾವ್ದು ಅದು? ಒಂದು ಬಿಳಿ ಬೆಳೆ 1 ಲಕ್ಷ ಕೇಳ್ಯಾರ.
1 ಲಕ್ಷ ಕೇಳ್ಯಾರ.
ಇದು ಬೆಳೆದ
ಎರಡು ಚಲೋ ಅದಾರ, ಅದ ಚಲೋ ಐತೆ.
ಸ್ವಲ್ಪ ಇದ್ರಕ್ಕಿನ್ನ ಸ್ವಲ್ಪ ಅದು ಮೇಲ್.
ಹಾಂ,
ಇವಕ್ಕ ಈ ನಾಲು ಇಂಥವೇನ್ರ ಬಡ್ತೀರ?
ಏ ಬಡಿಸ್ತಾರೆ, ಏಕಕ್ಕೆ ಬಡಿಸ್ತಾರೆ ನಾವು
ಕಂಪಲ್ಸರಿ ಇರಬೇಕು. ಎಷ್ಟು
ಒಂದು ತಿಂಗಳಿಗೆ.
ನೀವು ಚೇಂಜ್ ಮಾಡಿಸ್ಬಿಡ್ತೀರಿ ಅಂದ್ರೆ ಆ ನಾಲ್ ಯಾಕೆ ಬಡ್ತೀರಿ ಅವ?
ಹಾಂ, ಕಲ್ಲಿಗೆ ಹಾಕ್ತೇವಲ್ಲ ಅದ್ರ.
ಅಂದ್ರೆ ನಡೆಯಕ
ಹಾಂ
ಈಗ ಇವು ಅಟ್ಟಿ
ಹಾಂ, ಅಟ್ಟಿ ಹೊಲ್ದಾಗ. ಹ್ಞೂ,
ಬಿಡ್ರಿ, ನಾವು ಅಟ್ಟಿ ತಗೊಂಡು ನೀವು ಕುರಿ ಪಾರಿ ನೋಡಿ.
ಆಯ್ತು ಆಯ್ತು. ಹಾಂ.
ಇದು ಇದೇ ಶೆಡ್ರಿ ನಿಮ್ದು?
ಹಾಂ, ಇಲ್ಲೇ ಇಲ್ಲೇ ಇರೋದು.
ಇಲ್ಲೇ ಇರ್ತೀರಿ? ಹಾಂ, ಇವಾಗ ನೈಟ್ ಒಬ್ರಂತ ಇದ್ದ ಇರ್ತೀರಿ ಇಲ್ಲಿ.
ಒಬ್ಬರ
ಬೈಕ್ ಐತೇನ್ರಿ ನಿಮ್ದು? ಅಡ್ಡಾಡ್ದು ಮಾಡ್ತೀರಾ?
ಬೈಕ್
ಇವು ಕುರಿಗೆ ಕುರಿ ಯಾರು ಕಾಯ್ತೀರಿ?
ನನಗೈತಿ.
ನೀವು ಕಾಯ ಕುರಿ ಜವಾಬ್ದಾರಿ ಅಲ್ಲ ನಿಮ್ದು. ಈ ಒಕ್ಕಲ್ತನ ಎಲ್ಲ ಅವ್ರು ಇಷ್ಟೊತ್ತನ ಮಾತಾಡಿದ್ರಲ್ಲ ನಿಮ್ಮ ಅಣ್ಣಾರು. ಹ್ಞೂ, ಏಸ್ ಅದಾವ್ರಿ ಕುರಿ?
ಒಂದು 100 ಅದಾವ.
ಕುರಿ ಅದಾವ.
ಒಂದು 20 ಕೊಟ್ಟಿವಿ, 16,000 ಹಂಗೆ, 16,000 ಹಂಗೆ ಹೋಗ್ಯಾವ.
ಹ್ಞೂ,
ಇನ್ನೊಂದು ಹ್ಞೂ
20 ಮರಿ ಏನ್ರಿ? ಹ್ಞೂ, ಈ ಕುರಿಯಾಗ ಟಗರಿ ಎಸ್ ಅದಾವ್ರಿ?
ಯಾವ್ರ ಒಂದು 3 ಅದ ರೀ.
3.
ಹ್ಞೂ
ಹ್ಞೂ, ನೀವು ಡೈಲಿ ಇದೆ?
ಹಾಂ, ಡೈಲಿ ಕುರಿಕೆ ಅದ ನಮ್ಮದು.
ಹ್ಞೂ, ಕುರಿ ಕಾಯೋದು.
ಅದು ಒಕ್ಕಲ್ತನ ಮಾಡೋದು, ನಾವು ಕುರಿಕೆ ಅದು. ಹ್ಞೂ, ಇದ್ರಷ್ಟು ಲಾಭ ಯಾರು ಐತ್ರಿ?
ಹ್ಞೂ ಹಾಂ
ದೊಡ್ಡ ಲಾಭ ಐತಿ, ಇದ್ರಷ್ಟು ಲಾಭ ಯಾರಿಗಿಲ್ಲ.
ಹ್ಞೂ
ಹ್ಞೂ, ಕಷ್ಟಪಟ್ರೆ ಬೇಸ್ ಮೇಯಿಸ್ಬೇಕು. ಕಷ್ಟಪಟ್ಟರೆ ಮಳೆ ಯಾವ್ದು ಚಳಿ ಯಾವ್ದು ಬೇಸ್ ಮೇಯ್ಸಿರ ವರ್ಷ 2 ಸಲ ಐತೈತಿ.
ಹಾಂ ಹಾಂ
ಹ್ಞೂ, ವರ್ಷ 2,000 ಒಂದು ಮರಿ ಮಾರಿದ್ರೆ 6,000 7,000 ಬೇಸ್. ಒಂದು ಸಲ ಇದ್ರೆ ಒಂದು ತಿಂಗಳ ವ್ಯಾಪಾರಕ್ಕೆ ಬಂದ್ಬಿಡುತ್ತೆ.
ಹಾಂ, ಒಂದೇ ತಿಂಗಳಕ್ಕ?
ಒಂದು ತಿಂಗಳ ಮಾರ್ಕೊಂಬಿಡ್ತೀವಿ ಮರಿ. ಹಾಂ, ಒಂದು ತಿಂಗಳ ಮೇಲೆ ಒಂದು 15 ದಿನ, 1.5 ತಿಂಗಳದಾಗ ವ್ಯಾಪಾರಕ್ಕೆ ಬಂದ್ಬಿಡುತ್ತೆ ಮರಿ.
ಹ್ಞೂ, ಅಂದರೆ ಈ ಒಟ್ಟ ಚೆನ್ನಾಗಿ ಮಾಡ್ಕೇಶ್ ಮಾರೋದು.
ಹಾಂ, ಬೇಸ್ ಕುಡಿಸ್ಬಿಡೋದು. ತಾಯೆಲ್ಲ ಒಂದು ಬಾಡಿ ಹಾಕ್ಬಿಡೋದು, ಎರಡು ಬಾಡಿ ಹಾಕ್ಬಿಡೋದು,
ಹುಟ್ಟಿದ ತಿಂಗಳ 1.5 ತಿಂಗಳದಾಗ ಮಾರಿಬಿಡ್ತೀರಿ.
ಬಂದ್ಬಿಡ್ತಾವೆ. ನಾವು ಹಾಲು ಕುಡಿಸ್ತಪ್ಪ ದೊಡ್ಡ ಬರ್ತಾವೆ.
ಅದನ್ನ ಅಲ್ರಿ, ಈಗ ಸಂತಿಗೆ ಹೋಯ್ತೀರಿ ಮಾರಕ.
ಕುಡ್ಸೋದ. ಹ್ಞೂ,
ಹಾಂ, ಇವಾಗ ಅದು ಎಷ್ಟು ಮಾರ್ತೀರಿ ಒಂದು 1.5 ತಿಂಗಳ ಮರಿ?
1.5 ತಿಂಗಳ ಮರಿ 6,500 ಮಾರ್ತೀವಿ.
7,000ಕ್ಕೆ ಒಂದು 200 ಕಮ್ಮಿ, 6,800 ಮಾಡ್ತೀವಿ.
ಅಷ್ಟು ಮಾರ್ತಲ್ರಿ?
ಹ್ಞೂ, ಮಾಡ್ತೀವಿ. ಮರಿ ಇದ್ದಂಗೆ, ಮರಿ ಹಂಗೆ ಪುಡ್ಸ ಹಂಗೆ.
ಹ್ಞೂ ಹ್ಞೂ.
ಹ್ಞೂ, ಮರಿ ಮೇಲೆ.
ಅಲ್ಲ, 6,000 ತಿಂಗಳಿಗೆ ತಿಂಗಳಿಗೆ 6,000 ಅಂದ್ರೆ ಬರೀ ಒಂದ ಮರ್ಯಾಗ ಐತೆ ಅಂದ್ರೆ ಭಾಳ ಖರೆ.
ಹ್ಞೂ ಹ್ಞೂ.
ನಿಜ ನೀವು ಹೇಳ್ದಂಗೆ ಭಾಳ ಲಾಭ ಇದ್ರಾಗ ಅಂದ್ರೆ.
ಮೇಯ್ಸ್ಬೇಕು, ಬೇಸ್ ಬೇಸ್ ಮೇಯ್ಸಿ ಬೇಸ್ ಕುಡ್ಸಪ್ಪ ಅಂದ್ರೆ 6,000, 6,500, 7,000 ಮಾಡ್ತಾವೆ.
ಹ್ಞೂ ಹ್ಞೂ. ಅಂದ್ರೆ ಕಷ್ಟ ಬೀಳ್ಬೇಕು.
ಹ್ಞೂ, ಕಷ್ಟ ಮಾಡ್ಬೇಕು ನಾವು.
ಹ್ಞೂ
ಏನಾರ ಸರಿ ಮೇಯ್ಸಲಿಲ್ಲ ಅಂದ್ರೆ ಮತ್ತೆ ಅವು ಏನು ಕುಡ್ಸೋಗಲ್ಲ, ಮಾರಾಗಲ್ಲ ಅವು. ಬೇಸ್ ಮೇಯ್ಸ್ಬೇಕು.
ಹ್ಞೂ ಹ್ಞೂ.
ಹ್ಞೂ.
ಮೂವರು ಅಣ್ಣ ತಮ್ಮ ಇಷ್ಟು ಒಗ್ಗಟ್ಟಾಗಿ ಹೊಂಟಕ್ಕೆ ಇಷ್ಟೆಲ್ಲ ನಡ್ಯಾಕತ್ತೈತೆ.
ನಡಕೈತಿ ಹ್ಞೂ.
ಹೌದಾ? ಹ್ಞೂ
ಕಲ್ತು ಹೋದ್ರೆ ಬಾಳೆ ಮುಂದಕ್ಕೆ ಹೋಗೈತೆ 4 ವರ್ಷ.
ಹ್ಞೂ. ಇವಾಗ ಮದುವೆಯಾಗಿ ವರ್ಷಕ್ಕೆ 2 ವರ್ಷ ಬೇರೆ ಆ ಥರ ಎಲ್ಲ ಅಂಥವ್ರಿಗೆ ಏನು ಹೇಳ್ತೀರಿ?
ಹಾಂ, ಯಾವ್ದು ಬ್ಯಾರೆ ಆದ್ರೆ ಏನೈತ್ರಿ, ಕಲ್ತು ಹೋಗ್ಬೇಕು. ಕಲ್ತು ಹೋದ್ರೆ ಇನ್ನೊಂದು ಸ್ವಲ್ಪ ಮನೆ ಮನೆ ಮಾಡ್ಕೊಂಡ್ವಿ, ಮೂರು ಮನೆ ಮಾಡ್ಕೊಂಡ್ವಿ, ಬಾಳೆ ಹೋಗ್ತಾವ.
ಹ್ಞೂ
ಇನ್ನೊಂದು ಸ್ವಲ್ಪ ಹೊಲ ಭೂಮಿ ಭೂಮಿ ತಗೋಬೇಕು ಕಲ್ತತ್ರ.
ಹ್ಞೂ.
ಬ್ಯಾರೆ ಆದ್ರೆ ಏನು ತಗೊಂತೀವಿ? ಏನು ತಗೊಳಲ್ಲ ಅವು.
ಏನು ಮಾಡಕ್ಕೆ ಬರೀ ಉಣಾಕ ತಿನ್ನಕ.
ಏನು ಉಣಕ ತಿನ್ನಕ ಸರಿ ಹೋಗ್ತದೆ. ಬೇರೆ ಆದ್ರೆ ಕಲ್ತಿದ್ರೆ ಎಲ್ಲ ಕರೆ.
ಹ್ಞೂ.
ಕಲ್ತಿದ್ರೆ ಎಲ್ಲ ಏನಾರು ಮಾಡ್ಬೋದು ಇನ್ನು ಮುಂದೆ.
ಕೂಡಿದ್ರೆ ಏನಾರ ಮಾಡಕ್ಕೆ ಸಾಧ್ಯ.
ಇನ್ನು ಕೂಡಿದ್ರೆ ಇನ್ನು ಹೊಲ ತೊಗೋಬೋದು, ಇನ್ನು ಹಾಂ ಭೂಮಿ ತೊಗೋಬೋದು.
ಹ್ಞೂ ಹ್ಞೂ.
ಬ್ಯಾರೆ ಆದ್ಮೇಲೆ ಭೂಮಿ ತನಕ ಆಗಲ್ಲ.
ಹೌದಲ್ರಿ?
ಆಗಲ್ಲ.
ಈಗ ಬ್ಯಾರೆ ಆದ ಮಕ್ಕಳನ್ನ ಸಾಕಕ್ಕ, ಹೆಂಡ್ರನ್ನ ಸಾಕಕ್ಕ ಸಾಕಾಗಿ ಹೋಗ್ಬಿಡುತ್ತೆ.
ನಮಗೆ ಯಾಕೆ ಸಾಕು. ಹ್ಞೂ, ಬೇರೆ ಆದ್ಮೇಲೆ ಏನಿದ್ರು ಕಲ್ತದಾಗ ಮಾಡ್ಕೋಬೇಕು. ಹ್ಞೂ
ಹ್ಞೂ. ಈಗ ನಿಮ್ಮ ಮೂವರಿಗೆ ಮದುವೆ ಆಗೈತೆ ರೀ?
ಹ್ಞೂ, ಮೂವರಿಗೆ ಮದುವೆ ಐತಿ.
ಮೂವರಿಗೆ ಮದುವೆ ಆಗೈತಿ, ಮಕ್ಕಳಾಗೈತೆ ಅಂದ್ರೆ ಕೂಡಿದ್ರಿ.
ಮಕ್ಕಳು ಎಲ್ಲ ಐತಿ ಕುಡಿ.
ಹ್ಞೂ. ನಿಮ್ಮ ಹೊಲ ಎಷ್ಟೈತೆ ಅಂದ್ರಲ್ಲ ಟೋಟಲ್?
ಹೊಲ ಒಂದು ಬಿತ್ತಿರೋ ಹೊಲ ಅಂದ್ರೆ ಒಂದು 20 ಎಕರೆ ಐತಿ. ಒಂದು 10 ಎಕರೆ ಏನೋ ಸ್ವಲ್ಪ ಐತಿ ಈ ಸಲ.
ಬೆಳ್ಳ ಟೋಟಲ್ ಅಂದ್ರೆ ಒಂದು 30 ಎಕರೆ ಸ್ವಚ್ಛ ಮಾಡ್ಕೊಂಡು 30 ಎಕರೆ.
ಹ್ಞೂ, ಕಲ್ಲು ಐತಿ. ಒಂದು 30 ಎಕರೆ ಐತಿ. 30 ಎಕರೆ ಆತು ಸ್ವಚ್ಛ.
ಹ್ಞೂ,
ಎಲ್ಲ ಹಂಗೆಲ್ಲ ಒಂದು ಸ್ವಲ್ಪ ಬೈಲು ಮಾಡಿದ್ರೆ ಒಂದು 30 ಎಕರೆ ಆತು.
ದೊಡ್ಡ ಭೂಮಿ ಐತಿ.
ಹ್ಞೂ.
ಇದು ನಿಮ್ಮ ಅಪ್ಪರ ಕಾಲದಶ ತಗಂದ್ರೇನ್ರಿ ಏನು?
ನಾವಪ್ಪ ಕಾಲ ಅವಾಗ ನಮ್ಮ ತಾತನವ್ರು 60 ಎಕರೆ ಆಸ್ತಿ.
ಹ್ಞೂ.
ಹ್ಞೂ, ಅವಾಗ.
ಅಂದ್ರೆ ಇವಾಗ ನಿಮ್ಗೆ ನಿಮ್ಮ ಅಣ್ಣ ತಮ್ಮ ಕೈ ಮ್ಯಾಗ ಏಟ್ರ ತಗಂದ್ರೇನು?
ನಮ್ಮ ಕೈ ಮೇಲೆ ಭಾಳ ಆಗಿಲ್ಲ. ಒಂದು ಅಲ್ಲಿ ಒಂದು 2 ಎಕರೆ, ಅಲ್ಲಿ ಒಂದು 3 ಎಕರೆ ತಗೊಂಡ್ವಿ ಆಟ.
ಭಾಳ 3 ಎಕರೆ ಅಂದ್ರೆ ಈಗಿನ ಕಾಲದ ತಗೊಂಡ್ರೆ ಅದನ್ನ ಕಷ್ಟ.
ಕಷ್ಟ.
ಹೌದಾ?
ನಮ್ಮ ಅಪ್ಪನವ್ರ ಕೈ ಮೇಲೆ ಹೊಲ ಭಾಳ ತಗೊಂಡ್ರೆ ಅವಾಗ.
ಹ್ಞೂ. ಅವಾಗಿನ ಕಾಲದಾಗ ಅಂದ್ರೆ ತಗಂದಾರಿ, ಈಗಿನ ಕಾಲದಾಗ ಭೂಮಿ ಕೊಂಡದ ಭಾಳ ಕಷ್ಟ.
ಹ್ಞೂ, ಆಗಲ್ಲ. ಇದೈತಿ, ಭಾಳ ಕಷ್ಟ.
ಹ್ಞೂ. ಈ ಎತ್ತು ರಾತ್ರಿ ಇಲ್ಲೇ ಹೊಲ್ದಾಗ ಇರ್ತಾವೆ ರೀ?
ಹೊಲ್ದಾಗ ಎತ್ತು ಕುರಿ ಎಲ್ಲ ಹೊಲ್ದಾಗ.
ಹ್ಞೂ, ಎತ್ತು ಕುರಿ. ಹ್ಞೂ. ನೀವು ಹಂಗೆ ಊರಕ್ಕೆ ಹೋಗೋದು ಬರೋದು,
ಹ್ಞೂ, ಬರೋದು ಸಂಜೆ ಮುಂದೆ ಒಬ್ರು ಇಲ್ಲಿ ಇದ್ದು ಬಿಡೋದು.
ಏನಾರ ಜಳಕ ಮಾಡ್ಕೊಂಬರಕ ಅದಕ್ಕೆ ಇದಕ್ಕೆ ಹೋಗೋದು.
ಹ್ಞೂ
ಇದ್ರ ಜೋಡಿ ಕೋಳಿ ಅವು ಎಲ್ಲ ಮಾಡ್ರಿ ಹಂಗೆ.
ಹ್ಞೂ, ಕೋಳಿ.
ಹ್ಞೂ, ಕೋಳಿ ಒಂದೆರಡು ಎಮ್ಮೆ.
ಹ್ಞೂ ಹ್ಞೂ
ಹ್ಞೂ. ಇದ ಶೆಡ್ ರೀ?
ಹಾಂ.
ಹ್ಞೂ ಹ್ಞೂ. ಎತ್ತಿಗೆ ಸೊಪ್ಪಿ. ಇಲ್ಲಿ ಮಲ್ಕೊಳಕಿಲ್ಲಲ್ರಿ, ಎಲ್ಲಿ ಮಲ್ಕೊಂತೀರಿ ಇಲ್ಲಿ?
ಹ್ಞೂ, ಹೊರಗೆ ಕಟ್ಟಿಗೆ ಹೊರಗೆ ಮಕ್ಳು.
ಮಲ್ಕೊಳೋದಿಲ್ಲ, ಹೊರ ಕಟ್ಟಿ ಮಲ್ಕೊಂತೀರಿ. ಇವು ಇದು ಗೊಬ್ಬರ ಏನು ರೀ ಇದು?
ಇದು ಗೊಬ್ಬರ ಹಚ್ತೇವೆ. ಹಾಂ, ಗೊಬ್ಬರ ಅದು ಇದಾಗ್ಬಿಡ್ತದೆ.
ಹ್ಞೂ ಹ್ಞೂ, ತೊಯ್ದೈತಿ.
ಹ್ಞೂ, ತೋದಂಗೆ ಹಾಕಿ.
ಎಣ್ಣೆ ಹೊಡ್ಯಾಕ ಎರಡು ಪಂಪ್ ಇಟ್ಕೊಂಡಿರಿ.
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಒಟ್ಟು ದೊಡ್ಡ ಒಕ್ಕಲ್ತನ ನಿಮ್ದು.
ಹ್ಞೂ.
ಎತ್ತಿ ಕಾಳು ಪಾಳು ಎಲ್ಲ.
ಚೆಕ್ ಎತ್ತಿಗೆ ಅಲ್ಲಿ ಮನ್ಯಾಗ ಹೆಚ್ಚು ಕಾಳು ಎತ್ತಿಗಳ ಅಲ್ಲಿ ಇದ್ದು ತಗೊಂಬರ್ತೀವಿ.
ಹ್ಞೂ. ಇದು ಅಲ್ಲಿ ಆ ಕಡೆ ಎತ್ತು ಕಟ್ಟಕ್ಕೆ ಮಾಡ್ರಲ್ಲ ನೋಡಂಬರ್ರಿ.
ಹ್ಞೂ, ಎತ್ತಿಗಳ.
ಅಂದ್ರೆ ಮಳೆಗೆ ಮಾತ್ರ ಒಂದು ಹನಿ ತೊಯ್ಯಲ್ಲ ಎತ್ತ, ಅಷ್ಟು ಚಾಟ್ ಮಾಡಿರಿ ಎತ್ತಿಗೆ.
ಹ್ಞೂ ಹ್ಞೂ.
ಹ್ಞೂ, ಇದ್ರಾಗ ಕಟ್ತೀರೇನು ರೀ? ಎತ್ತು ಅಷ್ಟೇನು ರೀ ಮತ್ತೆ ಇದ್ರಾಗ?
ಎಷ್ಟು?
ಇಲ್ಲಿಗೆ ವಿಡಿಯೋ ಮುಗೀತು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಮುಂದೆ ಇದೇ ರೀತಿ ವಿಡಿಯೋ ಮಾಡೋದಕ್ಕಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಎಲ್ಲರೂ ಕಮೆಂಟ್ ಮಾಡಿ.